ಈ ಗಿರಿಧರ ಇಟ್ಟ ದರಿಯ ಮೇಲೆ ನಾನೇ ಶ್ರೀಮಂತನೆಂದು ಎದೆ ಉಬ್ಬಿಸಿ ಮೆರೆಯುತ್ತಿರುವ ಗಿರಿ ಎಂದರೆ ಬೆಟ್ಟ, ದರ ಎಂದರೆ ಸ್ವರೂಪ. ಬೆಟ್ಟದ ಸ್ವರೂಪ ಬೆಟ್ಟದ ಹುಲಿಯಾಗಿ ಗರ್ಜಿಸುವ ಈ ಯಮ ಕಿಂಕರನ ಮುಂದೆ ಯಾವ ಶಂಕರ ಭಯಂಕರ. ಧರೆ ಉಳ್ಳುವ ದೊರೆ ನಿಂತರು ಅವನ ನೆತ್ತರ ಕುಡಿಯದೇ ಬಿಡಲಾರೆ. ಈ ಗಿರಿಧರ ಇಟ್ಟ ದರಿಯ ಮೇಲೆ ನಾನೇ ಶ್ರೀಮಂತನೆಂದು ಎದೆ ಉಬ್ಬಿಸಿ ಮೆರೆಯುತ್ತಿರುವ ಯಾವ ರವಿ ರಾಜವರ್ಮ ನಿಂತರು ಅವರ ನಿಜ ಜೀವನದ ಸಂತೆ ನನ್ನ ಕೈಯಲ್ಲಿದೆ. ರಾಜವರ್ಮ, ನಾನಾರು, ನನ್ನ ಸ್ಥಿತಿ ಏನೆಂಬುದು ನನಗೆ ಗೊತ್ತಿಲ್ಲ. ಈಗ ಹತ್ತಾರು ಜನರ ಕೆಂಪು ಗುಂಪಿನಲ್ಲಿ, ಹತ್ತಾರು ಜನರ ಕೆಂಪು ಗುಂಪಿನಲ್ಲಿ ಕೆಂಪು ನೇತರಿದಿ ಕಾಣುವ ನನ್ನ ಶಕ್ತಿ ಸಾಮರ್ಥ್ಯ ಯಾವ ಸಮಯಕ್ಕೆ ಯಾರ ಮೇಲೆ ಎರಗುವುದು ನನಗೇ ತಿಳಿದಿಲ್ಲ.
ನನ್ನ ನಡೆ ನೋಡಿ ನಿನ್ನ ಕಡೆ, ನಿನ್ನ ನಡೆ ನೋಡಿ ನನ್ನ ಅಡಿ ಇಟ್ಟು ನನ್ನ ಕಡೆಗಣ್ಣಿಗೆ ನಿನ್ನ ನುಡಿ ತಪ್ಪಿದ್ದೇ ಕಂಡರೆ ಅಂದೇ ನಿನ್ನ ರುಂಡ ಮುಂಡದಿಂದ ಬೇರ್ಪಡೆಯುವುದು ಖಂಡಿತ.
ಶಾಂತ ಶಾಂತ, ಎಲ್ಲಿ ಹೋಗಿದ್ದೆ ಹಾಳಾದವಳೆ? ಕೈಗೆ ಅರಿಶಿನ ಹಚ್ಚಬೇಕಿತ್ತು. ಶಾಂತ ಶಾಂತ.
ಬಂದೆ ದಣಿ. ಶಾಂತ ಹಚ್ಚಿದ ಔಷಧದಿಂದ ಈ ನಿಮ್ಮ ಗಾಯ ವಾಸಿಯಾಗ್ಲಾರ್ದು. ಅದಕ್ಕೆ ನಾನೇ ನನ್ನ ಕೈಯಾರೆ ಔಷಧ ಸಿದ್ಧಪಡಿಸ್ಕೊಂಡು ಬಂದಿದ್ದೀನಿ. ಎಲ್ಲಿ ನಿಮ್ಮ ಕೈಯನ್ನ ಮುಂದೆ ಮಾಡಿ, ನಾನು ಔಷಧಿ ಹಚ್ಚಬೇಕು.
ಏನಮ್ಮ ರಂಜನಾ, ನಿನ್ನ ತಾಯಿ ಅಕ್ಕಂದಿರು ಮಾಡುತ್ತಾ ಬಂದಿರುವ ಈ ವೈದ್ಯಕೀಯ ಶಕ್ತಿಯನ್ನು ಸ್ವತಃ ನೀನೇ ತಯಾರು ಮಾಡ್ತೀಯಾ?
ಹೌದು ದಣಿ, ನನ್ನ ತಾಯಿ ಸಂಪ್ರದಾಯ ಇಲ್ಲಿಗೆ ನಿಲ್ಲಬಾರ್ದು ಅಂತ ನಾನು ಕೂಡ ನನ್ನ ಅಕ್ಕನಿಂದ ಕೇಳಿ ಕಲ್ತಿದ್ದೇನೆ. ಅಷ್ಟೇ ಇಲ್ಲ, ನಿಮಗೆ ಗಾಯವಾದ ಸುದ್ದಿಯನ್ನ ಕೇಳಿ ನಾನೇ ಓಡೋಡಿ ಬಂದಿರುವೆ ನಿಮಗೆ ಔಷಧಿಯನ್ನು ಹಚ್ಚಬೇಕು ಅಂತ. ಎಲ್ಲಿ ಬೇಗ ನಿಮ್ಮ ಕೈ ಮುಂದೆ ಮಾಡಿ.
ನನ್ನ ಮೇಲೆ ಎಷ್ಟೊಂದು ಪ್ರೀತಿಯಮ್ಮ ನಿನಗೆ. ನನ್ನ ಮಡದಿಯ ಹೊರತು ಮತ್ತೊಬ್ಬರ ಕೈ ಮುಟ್ಟದ ನಾನು ಹೇಗಮ್ಮ ನಿನ್ನ ಕೈಯಲ್ಲಿ ನನ್ನ ಕೈ ಕೊಡಲಿ?
ತಿಳಿದವರಾದ ನೀವೇ ಈ ರೀತಿ ಮಾತನಾಡಿದರೆ ನಾನು ಏನ್ ಹೇಳಬೇಕು? ಆವತ್ತು ಆ ಕಾಮುಕನ ಕೈಯಿಂದ ನನ್ನ ಮಾನವನ್ನು ಕಾಪಾಡಿದ್ದು ಇದೇ ಕೈಗಳಲ್ಲವೇ? ಆ ನಿಮ್ಮ ಋಣವನ್ನ ನಾನು ಎಷ್ಟು ಜನ್ಮ ಎತ್ತಿ ಬಂದರೂ ತೀರಿಸೋದಕ್ಕೆ ಸಾಧ್ಯನೇ ಇಲ್ಲ. ಈಗ್ಲಾದ್ರೂ ಇಲ್ಲದ ವಿಚಾರವನ್ನ ತೆಗೆದುಹಾಕಿ ಮೊದಲು ಕೈ ಕೊಡಿ.
ನನ್ನ ಮೇಲೆ ಎಷ್ಟೊಂದು ಪ್ರೀತಿಯಮ್ಮ ನಿನಗೆ.
ಹೌದು ದಣಿ, ಈ ಪ್ರೀತಿ ಹೀಗೆ ಶಾಶ್ವತವಾಗಿರಬೇಕು ಅಂತಾನೆ ನಾನೇ ಔಷಧಿನ ತಂದಿದ್ದು. ಎಲ್ಲಿ?
ಈ ನಿನ್ನ ಉಪಕಾರಕ್ಕೆ ನನ್ನಿಂದ ನಿನಗೆ ಏನು ಸಹಾಯ ಬೇಕು ಕೇಳು, ಅದನ್ನು ತಪ್ಪದೆ ಕೊಡುತ್ತೇನೆ.
ಹಾಗಾದ್ರೆ ನನ್ನ ಆಸೆ ಪೂರೈಕೆ ಆಗುವಂಥ ಮಾತನ್ನ ನೀವು ಖಂಡಿತ ಈಡೇರಿಸ್ಕೊಡ್ತೀರಾ?
ಕೊಟ್ಟ ಮಾತಿಗೆ ತಪ್ಪಿ ನಡೆಯುವಂತ ಕೆಟ್ಟ ಕೆಲಸ ನನ್ನ ಹುಟ್ಟಂದಿನಿಂದಲೂ ಮಾಡಿಲ್ಲ. ನಿನ್ನ ಆತ್ಮಕ್ಕೆ ತೃಪ್ತಿಯಾಗುವಂತ ವಸ್ತು ಬೇಕಾದ್ದನ್ನು ಕೇಳು, ಅದನ್ನು ನನ್ನ ತಾಯಿ ಸಾಕ್ಷಿಯಾಗಿಯೂ ಕೊಡುತ್ತೇನೆ. ಆಯ್ತೆ?
ನೋಡಿದಣಿ, ಬೆಳ್ಳಿ ಬಂಗಾರ ಹಣ ಯಾವ್ದು ಕೊಟ್ಟರು ಕಳೆದು ಹೋಗುತ್ತೆ. ಇವೆಲ್ಲಕ್ಕಿಂತ ಶಾಶ್ವತವಾಗಿ ಉಳಿಯುವಂತ ವಸ್ತು ಬೇರೊಂದಿದೆ.
ಏನದು?
ಈ ನಿಮ್ಮ ಪ್ರೀತಿ. ನೋಡಿ, ನಮ್ಮಿಬ್ಬರ ಪ್ರೀತಿ ಒಂದಾಗ್ಬೇಕು. ನಾ ನಿಮ್ಮ ಚರಣದಾಸಿಯಾಗಿ ಬಂದು ನಿಮ್ಮ ಪಾದ ಸೇವೆ ಮಾಡಬೇಕು. ನಮ್ಮಿಬ್ಬರ ಪ್ರೀತಿ ಅಮರ ಪ್ರೀತಿಯಾಗಿ ನೀವು ನನ್ನ ಕೈ ಹಿಡಿಬೇಕು.
ಎಂತಹ ದುಸ್ತರವಾದ ಮಾತನ್ನಾಡಿದಲೇ ನಿರ್ಲಜ್ಜೆ ಹೆಣ್ಣೆ! ನೀನೊಬ್ಬಳು ದಯಾಗುಣದ ಹೆಣ್ಣೆಂದು ತಿಳಿದು ನಾನು ನಿನಗೆ ಮಾತು ಕೊಟ್ಟೆ. ನೀನು ಹೆಣ್ಣಲ್ಲ, ರಾಕ್ಷಸಿ. ನಿನ್ನ ತಾಯಿ ಅಕ್ಕಂದಿರು ಮಾಡುತ್ತಾ ಬಂದಿರುವ ಈ ಕಾಯಕವನ್ನು ನಡೆಸುವ ನೀನು ವೇಷ ಹೆಣ್ಣು, ಸರಿಯಾದೆ?
ನೋಡಿ, ಧರ್ಮ ತುಂಬಿದ ಈ ಮನೆಯಲ್ಲಿ ಯಾವಾಗ್ಲೂ ಧರ್ಮದ ಪಾಲನೆಯನ್ನ ಮಾಡುತ್ತಾ ಬಂದವರು ನೀವು. ಅಂದ ಮೇಲೆ ಕೊಟ್ಟ ಮಾತಿನಂತೆ ಒಂದು ಹೆಣ್ಣನ್ನ ಉದ್ಧರಿಸಿ ಬಾಳನ್ನ ಬೆಳಗಬೇಕಾಗಿರೋದು ನಿಮ್ಮ ಕರ್ತವ್ಯ. ಅದರಂತೆ ಕೊಟ್ಟ ಮಾತಿನ ಪ್ರಕಾರ ನನ್ನ ಕೊರಳಿಗೆ ತಾಳಿಯನ್ನ ಕಟ್ಟಿ ಮಡದಿಯಂತ ಸ್ವೀಕಾರ ಮಾಡಿ.
ರಂಜನಾ, ಧರ್ಮ ದೇವತೆ ಅಂತ ನನ್ನ ಹೆಂಡತಿ ಮನೆಯಲ್ಲಿದ್ದರೂ ನಾನು ನಿನ್ನ ಕೈ ಹಿಡಿಯಲಿ? ಊರನ್ನೇ ಆಳಿ ನ್ಯಾಯ ದೊರಕಿಸಿಕೊಡುವ ಈ ಸೂರ ನಿನ್ನಂತ ಹೇಸಿ ಹೆಣ್ಣಿನ ಕೈ ಹಿಡಿದು ಅಧರ್ಮದ ಅಡಿಪಾಯ ಹಾಕಲಿ? ಛೇ ಛೇ, ಅದೆಂದಿಗೂ ಸಾಧ್ಯವಿಲ್ಲ. ಇದು ಧರ್ಮ ತುಂಬಿದ ಮನೆ.
ನೋಡಿ, ನೀವು ಕೊಟ್ಟ ಮಾತಿಗೆ ತಿರುಗು ಬೀಳೋದಿಲ್ಲ ಅಂತ ಇಡೀ ನಾಡಿನ ಜನತೆಗೆ ಗೊತ್ತಿದೆ. ಅದಲ್ಲದೆ ಧರ್ಮ ತುಂಬಿದ ಈ ಮನೆಯ ಮಾತಿನಲ್ಲಿ ಅಮೃತವಿರುತ್ತದೆ ಹೊರತು ವಿಷ ಇರುವುದಕ್ಕೆ ಸಾಧ್ಯನೇ ಇಲ್ಲ.
ಇದು ಎಂತಹ ಸಿಡಿಲಿನ ಮಾತು, ಇದು ಎಂತಹ ಸಿಡಿಲಿನ ಮಾತು! ಈ ಸಿಡಿಲಿನ ಆರ್ಭಟದ ಸಪ್ಪಳಕ್ಕೆ ಕುಮರಿ ಕಪ್ಪಳಿಸಿ ಹೋಗುತ್ತಿವೆ ನನ್ನ ನ್ಯಾಯದ ಉಸಿರು. ರಂಜನಾ, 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 ಎಂತಹ ಮೋಸದ ತಿರುವಿನಲ್ಲಿ ಸುತ್ತಿದೆಯೇ ನನ್ನನ್ನು.
ಯಾಕೆ ನನ್ನೊಡೆಯ, ಯಾಕೆ ಈ ರೀತಿ ತಡವರಿಸ್ತಾ ಇದ್ದೀರಾ? ಈ ನಿಮ್ಮ ಗಂಡದೆ ತಾಕತ್ತಿನ ಮುಂದೆ ನನ್ನಂತ ಒಂದು ಹೆಣ್ಣು ಬಂದು ಪ್ರೇಮ ಭಿಕ್ಷೆಯನ್ನ ಕೇಳ್ತಾ ಇದ್ರು ಈ ರೀತಿ ನಿರಾಕರಿಸಿ ಷಂಡತ್ವ ತೋರಿಸ್ತಾ ಇದ್ದೀರಲ್ಲ, ಎಲ್ಲಿ ಹೋಯ್ತು ಆ ನಿಮ್ಮ ನ್ಯಾಯದ ಗಂಡದೆ ಮಾತು?
ರಂಜನಾ, ನೀನು ಯಾರಿಗೆ ಯಾವ ಮಾತನ್ನು ಬೊಗಳ್ತಿ ಅಂತ ಚೆನ್ನಾಗಿ ಯೋಚನೆ ಮಾಡು. ಇರದಿದ್ದರೆ
ಇರ್ದಿದ್ರೆ ಏನ್ ಮಾಡ್ತೀರಾ? ನನ್ನ ಪ್ರಾಣ ತೆಗಿತೀರಾ, ಇಲ್ಲ ಕೊಲೆ ಮಾಡ್ತೀರಾ? ಅಷ್ಟೇ ತಾನೇ? ನೋಡಿ, ಒಂದು ಹೆಣ್ಣು ತಾನಾಗಿ ಬಂದು ಪ್ರೇಮ ಭಿಕ್ಷೆಯನ್ನ ಕೇಳ್ತಾ ಇದ್ದಾಳೆ ಅಂದಮೇಲೆ ನೀವು ಅದನ್ನ ತಿರಸ್ಕಾರ ಮಾಡಬಾರ್ದು. ಬೇಗ ಬಂದು ನನ್ನ ಆಸೆಯನ್ನ ಪೂರೈಸಿದಣಿ.
ಬೇಡ ರಂಜನಾ, ಬೇಡ. ನೀನು ನನ್ನ ಕೈ ಹಿಡಿದು ಈ ಸಮಾಜದಲ್ಲಿ ನನ್ನ ತಲೆ ಕೆಳಗಾಗುವಂತೆ ಮಾಡಬೇಡ. ನನ್ನ ನ್ಯಾಯದ ಕುರ್ಚಿಗೆ ಧಕ್ಕೆ ತರಬೇಡ. ನೀನು ನನಗೆ ತಂಗಿ ಸಮಾನವೆಂದು ತಿಳಿದು ನಿನಗೆ ಪ್ರೀತಿಯಿಂದ 10 ತೊಲಿ ಚಿನ್ನ ಕೊಡುವೆ, ತೆಗೆದುಕೊಂಡು ಹೋಗಿಬಿಡು.
ಚಿಚಿ, ನಾನು ತಂಗಿಯಾಗಬೇಕಾಗಿರೋದು ಆ ರವಿ ರಾಜವರ್ಮರಿಗೆ ಹೊರತು ನಿಮಗಲ್ಲ. ಇದೇನು ಧಣಿ, ನಾನಿಷ್ಟೆಲ್ಲ ಕೇಳ್ಕೊಳ್ತಾ ಇದ್ರು ನಿಮಗೆ ನನ್ನ ಮೇಲೆ ಪ್ರೀತಿ ಇಲ್ಲವೇ? ನೋಡಿ, ನಾನು ನಿಮ್ಮನ್ನ ಬಯಸಿ ಬಂದಿದ್ದೇನೆ, ದಯವಿಟ್ಟು ಈ ನನ್ನ ಪ್ರೀತಿಯನ್ನ ದೂರ ತಳ್ಳಬೇಡಿ. ಯಾಕೆ ನಿಮ್ಮಲ್ಲಿ ಪುರುಷತ್ವನೇ ಇಲ್ವೇ? ಮಾತಾಡಿ ಧಣಿ. ಯಾಕೆ ಮೌನ? ಓಹೋ, ನೀವು ನನ್ನ ಕೈ ಹಿಡಿದ್ರೆ ಎಲ್ಲಿ ನಿಮ್ಮ ಮಾನ ಹೋಗುತ್ತೆ ಅಂತ ಭಯನಾ?
ಹೌದು, ಒಬ್ಬ ಗಂಡಸಿಗೆ ಇರಬೇಕಾದ ವಸ್ತು ಧರ್ಮ ಪತ್ನಿ ಒಬ್ಬಳೇ, ಅದಕ್ಕೆ ಏಕ ಪತ್ನಿ ವೃತ ಅನ್ನೋದು.
ಯಾಕೆ? ಹಾಗಾದ್ರೆ ದೇವರು ಅಂತ ಕರೆಸ್ಕೊಂಡಿರೋ ಆ ಶ್ರೀಕೃಷ್ಣನಿಗೆ 16,000 ಜನ ಹೆಂಡಂದಿರೇಕಿದ್ರು. ಶಿವನಿಗೆ ಪಾರ್ವತಿ ಇದ್ದರೂ ಕೂಡ ಗಂಗೆ ಗೌರಿಯರನ್ನೇಕೆ ಮದುವೆ ಮಾಡಿಕೊಂಡ ಹೇಳಿದಣಿ? ನೋಡಿ, ಈಗಲೂ ಈ ನಿಮ್ಮ ಮೌನ ಸರಿಯಲ್ಲ. ನೀವು ಸೂಳೆ ಅಂತ ನನ್ನ ಇಟ್ಕೊಂಡ್ರೆ ನೋಡಿದ ಜನ ಮಾತನಾಡ್ತಾರೆ, ಆದ್ರೆ ಅದೇ ಹೆಂಡತಿ ಅಂತ ಕೊರಳಿಗೆ ತಾಳಿ ಕಟ್ಟಿದರೆ ಯಾರು ಮಾತನಾಡೋದಿಲ್ಲ. ಯಾಕೆ? ಈ ಸಮಾಜದಲ್ಲಿ ಇಬ್ಬರು ಹೆಂಡಂದಿರಿದ್ದವರು ಯಾರು ಇಲ್ವೇ?
ಇದು ಎಂಥ ಕಠೋರ ಪ್ರಸಂಗವಿದು. ಈಗೇನು ಮಾಡಲಿ? ಹಸಿದು ಬಂದವರಿಗೆ ಉಣಬಡಿಸಿ ನನ್ನ ಮಡದಿ ಅಂತ ಸ್ವೀಕರಿಸಿಕೊಳ್ಳಲಿ. ಇಬ್ಬರೆಂಡರಾದರೆ ತಪ್ಪೆ? ಹೇಳು ವಿಧಿಯೇ ಹೇಳು.
ತಪ್ಪಿಲ್ಲ ಮೋಡ, ತಪ್ಪಿಲ್ಲ. ಹಸಿದು ಬಂದವಳಿಗೆ ತೃಷೆ ನೀಡಿ ಆಶ್ರಯ ಕೊಟ್ಟು ಅದು ಶುದ್ಧ ತಪ್ಪಿಲ್ಲ.
ಹೌದು ಹೌದು, ನಾನಿವಳಿಗೆ ತಾಳಿ ಕಟ್ಟಿ ನನ್ನ ಮಡದಿ ಅಂತ ಸ್ವೀಕರಿಸಿಕೊಳ್ಳಲೇಬೇಕು.
ಬೇಡ ರಾಮಚಂದ್ರ, ಬೇಡ. ಶ್ರೀರಾಮನಾಗಿ ಜಗ ಬೆಳಗಬೇಕಾದ ನೀನು ಈ ದುಶ್ಚಟದ ಕಾರ್ಯ ಹಿಡಿದು ನ್ಯಾಯ ನೀಡುವ ದೇವರೇ ದಾರಿ ತಪ್ಪಿದಂತೆ ಹಾಗೆ ಈ ಊರಲ್ಲಿ ಗುರುವಿಲ್ಲದ ಮಠವಾಗಿ ದೇವರಿಲ್ಲದ ಗುಡಿಯಾಗುವುದು ಬೇಡ. ಇವಳನ್ನು ಬೇಗ ತಳ್ಳಿ ಹಾಕು.
ಹೌದು, ನಾನೀ ಕೆಲಸ ಮಾಡಿದರೆ ಮಾಡಿಕೊಂಡ ಮಡದಿಗೆ ದ್ರೋಹ ಮಾಡಿದ್ದಲ್ಲದೆ ಈ ನಾಡಿಗಿನೂ ಮೋಸ ಮಾಡಿದಂತೆ ಸರಿ. ನಾನೀಗ ಇವಳನ್ನು ಹೊರ ನೂಕಲೇಬೇಕು. ಇದು ನನ್ನದು ಧರ್ಮ ತುಂಬಿದ ಮನೆ.
ಹುಚ್ಚಪ್ಪ, ಕಾಮಕ್ಕೆ ಕಣ್ಣಿಲ್ಲ, ಮಾತಿಗೆ ಮಿತಿ ಇಲ್ಲ. ಈಗ ನೀನು ಇವಳನ್ನು ಹೊರ ಹಾಕಿದರೆ ನಿನ್ನ ಅಮೃತವಾದ ವಚನಕ್ಕೆ ಧಕ್ಕೆ ತರ್ತೀಯ. ನಿನ್ನ ಅಮೃತ ನೋಡಿ ಹಾಳು ಮಾಡಿಕೊಡ್ತೀಯ. ಈ ಸಮಾಜಕ್ಕೆ ನೀನು ವಚನ ಭ್ರಷ್ಟನಾಗಿ ಹೀಯಾಳಿಸಿಕೊಳ್ತೀಯ. ಬೇಡ.
ಹೌದು ಹೌದು, ನಾನು ವಚನ ಭ್ರಷ್ಟನಾಗಲಾರೆ. ನಾನು ಕೊಟ್ಟ ಮಾತಿನಂತೆ ನಡೆದುಕೊಳ್ಳಲೇಬೇಕು. ಅದುವೇ ನಿಜವಾದ ಮಾನವ ಧರ್ಮ. ನನ್ನ ವಂಶ ಧರ್ಮ ಮನೆತನದ ವಂಶ. ಧರ್ಮ ಮನೆತನ ವಂಶನಂತೆ ನಡೆದರೆ ಈ ಧರ್ಮ ತುಂಬಿದ ಮನೆ ಮುಂದೆ ಹಾಳಾಗಿ ನನ್ನ ಪ್ರೀತಿಯ ಮಾತಿಗೆ ನನ್ನ ಮಾತು ಸಿಡಿಯಿತು, ಮುತ್ತು ಒಡೆಯಿತು.
ಅದು ನಿನ್ನ ಭ್ರಮೆ. ಒಂದು ಮುತ್ತು ಒಡೆದರೂ ಮತ್ತೊಂದು ಮುತ್ತು ಇರುವುದಿಲ್ಲವೇ ನಿನಗೆ? ಹುಚ್ಚ, ಯಾಕೆ ಅನೇಕ ವಿಚಾರ ಮಾಡ್ತೀಯಾ? ಮೊದಲು ನಿನ್ನನ್ನು ನಂಬಿದ ಹೆಣ್ಣಿಗೆ ಆಶ್ರಯ ಕೊಡು, ಆಶ್ರಯ ಕೊಡು.
ಹೌದು ಹೌದು, ನಾನಿವಳ ಕೈ ಹಿಡಿದು ನಾನು ಆಶ್ರಯ ನೀಡಲೇಬೇಕು. ಅದುವೇ ನಿಜವಾದ ಮಾನವ ಧರ್ಮ.
ಯಾಕೆ ನನ್ನ ನೋಡಿಯ ಇನ್ನು ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಈಗ್ಲಾದ್ರೂ ಅರಳಿದ ಈ ಪುಷ್ಪದ ಮಕರಂದವನ್ನು ಹೀರೋದಕ್ಕೆ ದುಂಬಿ ನೀವಾಗಿ ಬನ್ನಿ.
ಬಾ ರಂಜನ ಬಾ, ಮುಂಜಾನೆ ಈ ಮಂಜಿನಲ್ಲಿ ತೇಜ ಪುಂಜವಾಗಿ ಕಾಣುವ ನಿನ್ನನ್ನು ಚುಂಬಿಸಿ ಆನಂದಿಸುವೆ ಬಾಯನ್ನ ತೋಳ ತೆಕ್ಕೆಯಲ್ಲಿ.
ಸರಿ, ಹಾಗಾದ್ರೆ ಆ ಚಂದ್ರನನ್ನೇ ಹಿಂಬಾಲಿಸಿದ ನಕ್ಷತ್ರದಂತೆ ನಾನು ಯಾವಾಗ್ಲೂ ನಿಮ್ಮ ಜೊತೆಯಲ್ಲೇ ಇರುವೆ.
ಪ್ರೇಮವೇ ಪ್ರೇಮ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧುವೇ, ನನ್ನ ಅಂತರಾಳದಲ್ಲಿ ಹಾಡಿ ನಲಿವ ಮೌನವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧುವೇ,
ಪ್ರೇಮವೇ ಪ್ರೇಮ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧುವೇ.
ಇಬ್ಬನಿ ಚನ್ನ ಸಂಜೆಯಲ್ಲಿ ತಾವರೆ ಚನ್ನ ಗಲ್ಲದ ಚೆಲುವ ಬಳಿಯಿರಲು ನಾನೇ ಚನ್ನ.
ತಾರೆಯು ಮೋನಿಗೆ ಚಂದ, ತಾವರೆಯು ನೀರಿಗೆ ಚಂದ, ತಾವರೆಯ ಕನ್ಯೆಯ ತಲುವೆ ಬಳಿದ ನುಡಿಯ ಚಂದ.
ಅರಿಶಿಣದ ಜೊತೆಯಲ್ಲಿ ಕುಂಕುಮವೂ ಚಂದ, ಕೆಂಪಾದ ಚಂದಗಳು ಚಂದ್ರನಿಗೆ ಚಂದ.
ಶ್ರೀಮತಿಯು ನಗುತ್ತಿರಲು ಆರು
ಪ್ರೆಮವೆ ಪ್ರೆಮವೆ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧುವೇ.
ಶ್ರೀಗಂಧ ಸೀಮೆಯಲ್ಲಿ ನೀನಲಿದು ಬರಲು ಸೌಗಂಧ ತಮಿಸಲು ಇಲ್ಲಿ ನಿನ್ನಲ್ಲಿ ಪರಿಮಳದಲ್ಲಿ.
ಮುಂಜಾನೆ ಇಬ್ಬನಿ ಚಂದ, ಸಂಜೆಯಲ್ಲಿ ತಾವರೆ ಚಂದ, ಸಂಪಿಗೆಯ ಕಲ್ಲದ ಚೆಲುವ, ಬಳಿಯಿರಲು
ಪರಿಮಳದ ಲೆಕ್ಕದಿನ ಇರಿಸುವೆನು ನಿನ್ನ ತೆರೆದ ನೀರಡೆಯಲು ಬಳಿಬಾರೆ ನನ್ನ. ಓ ಗೆಳತಿ, ಓ ಗೆಳತಿ, ನೀನೆ ನನ್ನ ಪ್ರಾಣದೊಡತಿ.
ಪ್ರೆಮವೆ ಪ್ರೆಮವೆ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧುವೇ.
ಪ್ರೆಮವೆ ಪ್ರೆಮವೆ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವನ ಬಂಧುವೇ. ನನ್ನಂತರಾಳದಲ್ಲಿ ಹಾಡಿನಲಿ ಮೌನವೇ.
ಹಾ ರಂಜನಾ, ಒಳಗಡೆ ದೇವರ ದರ್ಶನಕ್ಕೆ ಹೋಗೋಣ ಬಾ.